ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶಿಲ್ಪ. ಇವತ್ತು ನಾನು mango payasa ಮಾಡ್ತಾಯಿದ್ದೀನಿ. ಇದು ಪಾಯಸ ಅಲ್ಲ, ನಿಜವಾಗ್ಲೂ ಇದು ಅಮೃತ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ಇದನ್ನು ಮಾಡಲಿಕ್ಕೆ ಫಸ್ಟು ಒಂದು ಚಿಕ್ಕ ಲೋಟದಲ್ಲಿ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಸಬ್ಬಕ್ಕಿನ ತೊಗೊಂಡು ಅದನ್ನು ನೀಟಾಗಿ ಒಂದೆರಡು ಸಲ ತೊಳೆದು ಆನಂತರ ಅದಕ್ಕೆ 2.5 ಲೋಟ ಅಷ್ಟು ನೀರನ್ನ ಬಿಟ್ಟು ಅದನ್ನು ಬೇಯಲಿಕ್ಕೆ ಅಂತ ಇಡ್ತಾಯಿದ್ದೀನಿ. 2 ಸ್ಟೀಮ್ ಬರ್ಸಿದ್ರೆ ಸಾಕು, ನೀಟಾಗಿ ಬೆಂದೋಗುತ್ತೆ ಅದು. ನಾನಿಲ್ಲಿ 6 ಮ್ಯಾಂಗೋ ತೊಗೊಂಡು ಅದನ್ನು ಸಿಪ್ಪೆ ತೆಗೆದು ಅದನ್ನು ಸ್ಲೈಸಸ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಪಾಯಸ ಮಾಡಲಿಕ್ಕೆ ಅರ್ಧ ಲೀಟ್ರಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಹಾಲನ್ನ ಕಾಯಿಸ್ಬೇಕಾದ್ರೆ ಯಾವಾಗ್ಲೂ ಪಾತ್ರೆ ಒದ್ದೆ ಮಾಡಿಬಿಟ್ಟು ಆನಂತರ ಹಾಲನ್ನ ಹಾಕಿ ಕಾಯಿಸ್ಬೇಕು. ಇಲ್ಲಾಂದರೆ ಹಾಲು ಕಾಯಬೇಕಾದ್ರೆ ತಳ ಹಿಡಿದು ಕಂಟು ಕಂಟು ಸ್ಮೆಲ್ ಬರುತ್ತೆ. ನಾನು ಮ್ಯಾಂಗೋ ಎಲ್ಲ ಕಟ್ ಮಾಡಿ ಹಾಕೋಷ್ಟೊತ್ತಿಗೆ ಇದು ಸಬ್ಬಕ್ಕಿ ಎಲ್ಲ ಬೆಂದು ಸ್ಟೀಮ್ ಎಲ್ಲ ಹೋಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. 2 ಸ್ಟೀಮ್ ಬರ್ಸಿದ್ರೆ ಸಾಕು, ನೀಟಾಗಿ ಬೆಂದೋಗುತ್ತೆ. ಈಗ ಅರ್ಧ ಲೀಟ್ರ್ ಹಾಲು ಹಾಕಿದ್ನಲ್ಲ, ಒಂದು ತಳ ಗಟ್ಟಿರುವಂಥ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಬೆಸ್ಟು. ಅದನ್ನು ಕಾಯಿಸ್ಲಿಕ್ಕಿಟ್ಟು ಈಗ ಮ್ಯಾಂಗೋ ಒಂದು ಸಲ ಅದನ್ನು ರುಬ್ಬಿದ್ದೆ. ಈಗ ಇನ್ನೊಂದು ಸಲ ಅದನ್ನು ಏಲಕ್ಕಿ ಹಾಕ್ಬಿಟ್ಟು ಇನ್ನೊಂದು 2 ನಿಮಿಷ ಸುತ್ತಿಸ್ಕೊಂಡ್ರೆ ಸಾಕು, ನೀಟಾಗಿ ಅದು ಸವಿಯುತ್ತೆ. ಒಂದು 5 ನಿಮಿಷ ಮಾಡಿಕೊಂಡ್ರೆ ಸಾಕು, ಈ ರೀತಿ ಅದು ನೀಟಾಗಿ ಎಲ್ಲ ಸವಿಯುತ್ತೆ. ಇಷ್ಟು ಮ್ಯಾಂಗೋ ಆಗಿದೆ. ನಾನಿಲ್ಲಿ ಮ್ಯಾಂಗೋ ಸಣ್ಣದಿದ್ದಿದ್ರಿಂದ ಒಂದು 6 ಮ್ಯಾಂಗೋ ತೊಗೊಂಡಿದ್ದೆ. ಹಾಲು ಕಾಯ್ಲಿಕ್ಕೆ ಇಟ್ಟಿದ್ನಲ್ಲ, ಅದು ಕೆನೆ ಕಟ್ಟದೇ ಇರೋ ರೀತಿ ಈ ಥರ ನಾವು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಹಾಗೆಯೇ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಒಂದು 10 ಸ್ಪೂನ್ ಆಗುತ್ತೆ ಇದು. ಈ ನಮ್ಮ ಮ್ಯಾಂಗೋಗಳು ತುಂಬ ಸ್ವೀಟಾಗಿದೆ. ಇದು ನಾವೇ ಬೆಳೆದಿರುವಂಥ ಮ್ಯಾಂಗೋಗಳು, ನಮ್ಮ ಮರದಲ್ಲೇ ತುಂಬ ಸ್ವೀಟಾಗಿರುತ್ತೆ. ಹಾಗಾಗಿ ನಾನು ಸ್ವೀಟ್ ಆಗಿರೋದ್ರಿಂದ ಒಂದು 10 ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಲು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಸಕ್ಕರೆ ಕರಗಿದ್ಮೇಲೆ ನಾನು ಬೇಯಿಸ್ಕೊಂಡಿದ್ನಲ್ಲ ಸಬ್ಬಕ್ಕಿ, ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಮಿಕ್ಸ್ ಮಾಡಿದ್ಮೇಲೆ ಒಂದೆರಡು ನಿಮಿಷ ಹಾಗೇ ಬಿಡಬೇಕು. ಅದಾದ ನಂತರ ಮ್ಯಾಂಗೋ ಪ್ಯೂರಿ ಮಾಡ್ಕೊಂಡಿದ್ನಲ್ಲ, ಅಂದರೆ ಮ್ಯಾಂಗೋನ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಒಳ್ಳೆ ಕಲರ್ ಬರುತ್ತೆ. ಅಲ್ಲಿ ತನಕ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆಯೇ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಈ ರೀತಿ ಒಳ್ಳೆ ಕಲರ್ ಬಂದಿದೆ ನೋಡಿ. ಮ್ಯಾಂಗೋಗಳು ಸ್ವೀಟಾಗಿರುವಂಥ ಮ್ಯಾಂಗೋನ ತೊಗೊಂಡು ಪಾಯಸನ ಮಾಡಬೇಕು, ಹುಳಿಯಾಗಿದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಇನ್ನೊಂದು ಸಲ ಟೇಸ್ಟ್ ನೋಡಿಕೊಂಡು ಸಕ್ಕರೆ ಬೇಕಾದರೆ ಮತ್ತೆ ಸಕ್ಕರೆನ ಸೇರಿಸ್ಕೊಳ್ಬೋದು. ನಮ್ಮದು ತುಂಬ ಸ್ವೀಟ್ ಇರೋದ್ರಿಂದ ನಾನು ಅಷ್ಟು ಹಾಕಿದ್ದೀನಿ, ಅಷ್ಟೇ ಸಕ್ಕರೆ ಸಾಕಾಗುತ್ತೆ. ಮ್ಯಾಂಗೋ ಎಲ್ಲ ಹಾಕಿ ಆದಮೇಲೆ ಒಂದು 10 ನಿಮಿಷ ಸಿಮ್ಮಲ್ಲಿಟ್ಟು ಕುದಿಸ್ಕೊಳ್ಬೇಕು. ಅದು ಕುದೀತಾ ಇರಬೇಕಾದ್ರೆ ನೀಟಾಗಿ ಸೌಟಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಇವಾಗ ನಾನು ಗೋಡಂಬಿ ದ್ರಾಕ್ಷಿ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಒಂದು ಚಿಕ್ಕದಾದ ಒಂದು ಪ್ಯಾನ್ ಇಟ್ಟು ಅದರಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿ ಅದರಲ್ಲಿ ಗೋಡಂಬಿ ದ್ರಾಕ್ಷಿನ ಚೆನ್ನಾಗಿ ಹುರ್ಕೊಳ್ಬೇಕು. ಹುರ್ಕೊಂಡಾದ ನಂತರ ಅದನ್ನು ಅಲ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟೊಂದು ರೀತಿಯ ಪಾಯಸಗಳನ್ನು ನಾವು ಮಾಡ್ತೀವಿ, ಆದರೆ mango payasa ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಸಬ್ಬಕ್ಕಿ ಹಾಕ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಸಬ್ಬಕ್ಕಿ ಬೇಡ ಅಂದರೆ ಶಾವಿಗೆ ಕೂಡ ಹಾಕ್ಬಿಟ್ಟು ಮಾಡ್ಕೊಳ್ಬೋದು. ಈ ಪಾಯಸ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಪಾಯಸಗಳಿಗೂ ಒಂಥರ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು mango payasa. ಹಾಗೆಯೇ ಈ ಪಾಯಸ ಮಾಡಲಿಕ್ಕೆ ತುಂಬ ಟೇಸ್ಟಿಯಾಗಿ ಸ್ವೀಟಾಗಿರುವಂಥ ಮ್ಯಾಂಗೋಗಳನ್ನ ಯೂಸ್ ಮಾಡ್ಕೊಂಡು ಮಾಡಬೇಕು.
ಮ್ಯಾಂಗೋ ಏನಾದರೂ ಹುಳಿ ಇದ್ದರೆ ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬ ಸ್ವೀಟ್ ಇರುವಂಥ ಮ್ಯಾಂಗೋನೇ ಹಾಕ್ಕೊಂಡು ಮಾಡೋದ್ರಿಂದ ಪಾಯಸ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇವಾಗ ಇದನ್ನು ಹುರ್ಕೊಂಡಾಯಿತು, ಇಲ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ಅಂದರೆ ಆರಿದ್ಮೇಲೆ ಗಟ್ಟಿ ಆಗುತ್ತೆ. ಇವಾಗ ಇಷ್ಟಿದೆಯಲ್ಲ, ಇಷ್ಟು ಇದ್ದರೆ ಸಾಕು. ಆರಿದ್ಮೇಲೆ ತುಂಬ ಗಟ್ಟಿ ಆಗುತ್ತೆ. ನಾನಿಲ್ಲಿ ನೀರು ಯಾವುದಕ್ಕೂ ಹಾಕಿಲ್ಲ. ಸಬ್ಬಕ್ಕಿ ಬೇಯಿಸಲಿಕ್ಕೆ ಆ ಚಿಕ್ಕ ಲೋಟದಲ್ಲಿ 2.5 ಲೋಟ ಅಷ್ಟು ನೀರನ್ನ ಹಾಕಿದ್ದೆ. ಅದು ಬಿಟ್ಟರೆ ಅರ್ಧ ಲೀಟ್ರ್ ಹಾಲು, ಅದು ಬಿಟ್ಟರೆ ಮ್ಯಾಂಗೋಗೆ ಯಾವುದು ನೀರನ್ನ ಹಾಕ್ತೇನೆ ಹಾಗೆ ರುಬ್ಬಿ ಅದನ್ನು ಇಲ್ಲಿಗೆ ಹಾಕ್ಕೊಂಡಿರೋ ಅಂಥದ್ದು. ಇವಾಗ ಒಂದು 10 ನಿಮಿಷ ಅದನ್ನು ಚೆನ್ನಾಗಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಕುದ್ದಿ ಗೋಡಂಬಿ ದ್ರಾಕ್ಷಿ ಹಾಕಿದ್ಮೇಲೆ ಕುದಿಸಿ ಆದಮೇಲೆ ಇವಾಗ ಆರಿದೆ, ಆರ್ಲಿಕ್ಕೆ ಇಟ್ಟಿದ್ದೆ. ಆರಿದ್ಮೇಲೆ ಈ ಕನ್ಸಿಸ್ಟೆನ್ಸಿ ಬಂದಿದೆ. ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ತೆಳ್ಳಗೂ ಇಲ್ಲ. ಆ ರೀತಿ ಮಾಡ್ಕೊಳ್ಬೇಕು ಯಾವಾಗ್ಲೂ ಪಾಯಸನ. ಇದು ಪಾಯಸ ಅಂತನಾದರೂ ಹೇಳ್ಬೋದು ಅಥವಾ mango kheer ಅಂತಲೂ ಹೇಳ್ಬೋದು. ಇಲ್ಲಿ ನಾವೇ ಬೆಳೆದಿರುವಂಥ ಮ್ಯಾಂಗೋನೋ ತಗೊಂಡು ಮಾಡಿರೋಂಥದ್ದು. ಅದು ನಾವೇನೂ ಹಾಕ್ದೇ ಅವೇ ಅಂದರೆ ನ್ಯಾಚುರಲ್ ಆಗಿ ಹಣ್ಣಾಗಿರೋವಂಥದ್ದು. ಹಾಗಾಗಿ ಇವು ತುಂಬಾ ಸ್ವೀಟ್ ಇರ್ತವೆ. ಈಗ ಪಾಯಸ ನೋಡ್ತಾ ಇರ್ಬೋದು. ಮಾಡ್ತಾನೆ ನನ್ನ ಮಕ್ಕಳು ನನಗೆ ನನಗೆ ಅಂದ್ಕೊಂಡು ಈಸ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಪಾಯಸ ಅಷ್ಟೇ ಚೆನ್ನಾಗಿತ್ತು. ನನ್ನ ಚಿಕ್ಕ ಮಗ ಪಾಯಸನ ಅಷ್ಟು ಇಷ್ಟಪಡ್ತಿರ್ಲಿಲ್ಲ, ಆದರೂ ಅವನು ನನಗೆ ಬೇಕು ನನಗೆ ಬೇಕು ಅಂತ ಅಷ್ಟೊಂದು ತಿಂದಿದ್ದಾನೆ. ಅಷ್ಟು ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಾನು ಮಧ್ಯಾಹ್ನ ಎಗ್ ಬಿರಿಯಾನಿ ಮಾಡಿದ್ದೆ. ಪಾಯಸನ ರಾತ್ರಿಗೆ ಮಾಡಿಕೊಂಡೆ. ಆ ಎಗ್ ಬಿರಿಯಾನಿ ಜೊತೆಗೆ ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ ರಾತ್ರಿಗೆ. ಎಗ್ ಬಿರಿಯಾನಿ ಹಾಗೆಯೇ ಮೊಸರು ಬಜ್ಜಿ, ಮತ್ತು ಸೌತೆಕಾಯಿ, ಹಾಗೆಯೇ ಸ್ವಲ್ಪ ಬೀಟ್ರೂಟು. ಈ ಥರ ರಾ ವೆಜಿಟೇಬಲ್ಸ್ನ ನಾವು ಯಾವಾಗಲೂ ತಿಂತಾಯಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಒಂದು ಬೌಲ್ ಪಾಯಸ ಈ ಥರ ಸರ್ವ್ ಮಾಡ್ತಾಯಿದ್ದೀನಿ. ಎಗ್ ಬಿರಿಯಾನಿದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching.